युगयुगे सागली नम प्रेम शाश्वत गिरिगगनवे बीली नम प्रीति शाश्वत नदी सगर केरली न प्रेम शाश्वत जगवे न प्रीति शाश्वत ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ ನಡುಗಲಿ ಭುವಿ ಬಿರಿಯಲಿ ನೀನೇ ಬಾಳ ಜೀವ ಉರಿಯಲಿ ಕಿಡಿಸಿಡಿಯಲಿ ಸಿಡಿಯಲಿ ಏಕೈ ತಾಪಭಾವ ಒಲವಿಂದು ತುಂಬಿ ಬಂದು ಮೈ ತುಂಬಾ ಮಿಂಚಿದೆ ಒಡನಾಡಿ ಪ್ರೀತಿ ನೀಡೋ ಈ ನಿನ್ನ ಪ್ರೇಮಿಗೆ ಈ ಭೀತಿ ಇನ್ನೇಕೆ ಈ ದೂರಬೇಕೆ ಯುಗ ಯುಗಗಳ ಸಾಗಲಿ ನಮ್ಮ ಪ್ರೇಮ ಶಾಶ್ವತ ಗಿರಿ ಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ ಜಗವೇನೆ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ ಯುಗ ಯುಗಗಳ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ ಭಯವಾ ಬಿಡು ನೀನು ನಿನಗಾಗಿ ಓಡೋಡಿ ಬಂದೆ ಸುಖದ ಮಧು ನೀನು ಬದುಕಲ್ಲಿ ತಂಗಾಳಿ ತಂದೆ ಅಮರ ಈ ಪ್ರೇಮ ಬರಲಾರದೆಂದೆಂದು ಸಾವು ಬಯಸೂ ಈ ಮೌನ ಮನದಲ್ಲಿಯೇಕಿಂತನೋ ಈ ಪ್ರಾಣವೆ ಹೋಗಲಿ ಈ ಲೋಕವೆನೂ ಕಲಿ ಎಂದೆಂದು ಸಂಗಾತಿ ನೀನೇ ಯುಗ ಯುಗಗಳ ಸಾಗಲಿ ನಮ್ಮ ಪ್ರೇಮ ಶಾಶ್ವತ ಕಿರಿ ಗಗನವೆ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ ನದಿ ಸಾಗರ ಕೆರಳಲಿ ನಮ್ಮ ಪ್ರೇಮ ಶಾಶ್ವತ ಜಗವೇನಿ ಹೇಳಲಿ ನಮ್ಮ ಪ್ರೀತಿ ಶಾಶ್ವತ ಯುಗ ಯುಗಗಳ ಸಾಗಲಿ ನಮ್ಮ ಪ್ರೇಮ ಶಾಶ್ವತ